ನೀವು ರಾತ್ರಿ ಹೊತ್ತು ಇಲ್ಲೇ ಬರ ಹಾಸಿಗೆ ಹಾಕೊಂಡು ಮನಿಕೊಂಡು ಇಲ್ಲೇ ವಾಸ ಮಾಡ್ರಿ ಸರ್, ಒಂದು ವಾರ ಗೊತ್ತಾಗುತ್ತೆ.
ಅಲ್ಲಿ ಗೇಟ್ ಹತ್ರ ಬಂದ್ರೆ ಎಫ್ I ಆರ್ಗಳು ಆಗ್ತಾರೆ.
ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನವ್ರು ಏನು ಆಕ್ಷನ್ ತಗೊಂಡೇ ಇಲ್ಲ. ನಾನು ಬರ್ತೀನಿ ಅಂತ ಹೇಳಿದ ಮೇಲೆ ಇಷ್ಟೊಂದು ಅನಾಹುತ ಇದೆ, ಅಧ್ವಾನ ಇದೆ.
ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಉಪಲೋಕಾಯುಕ್ತ ಫಣೀಂದ್ರ ಅವರನ್ನು ಕೂಡ ನೊಣಗಳು ಸ್ವಾಗತಿಸಿದವು. ಅರೆ ಏನ್ರಿ ಇದು, ಉಪಲೋಕಾಯುಕ್ತ ಫಣೀಂದ್ರರವರನ್ನು ಕೂಡ ನೊಣಗಳು ಸ್ವಾಗತಿಸಿದವು ಅಂದ್ರೆ ಅರ್ಥ ಏನು ಅಂತ ಆಗಿರಬಹುದೇ. ನಾವು ಒಂದು ಕಡೆ ನಾನು ಉಪಲೋಕಾಯುಕ್ತರಾಗಿರ್ತಕ್ಕಂತಹ ನ್ಯಾಯಮೂರ್ತಿ ಫಣೀಂದ್ರ ಅವರನ್ನು ತುಂಬು ಹೃದಯದಿಂದ ಅಭಿನಂದನೆಗಳನ್ನು ಅಭಿವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇವತ್ತು ಫಣೀಂದ್ರರವರು ಬನಶಂಕರಿ ಆರನೇ ಹಂತದಲ್ಲಿರ್ತಕ್ಕಂತಹ ಲಿಂಗಧೀರನಹಳ್ಳಿಯ ಕಸ ಸಂಸ್ಕರಣಾ ಘಟಕಕ್ಕೆ ಭೇಟಿಯನ್ನು ನೀಡಿ ಸಾರ್ವಜನಿಕರು ನೀಡಿದಂಥ ಅಹವಾಲು ಒಂದು ಕಡೆಗಾದರೆ, ಪತ್ರಿಕೆಯ ವರದಿಯನ್ನು ಗಮನಿಸಿ ಆ ವರದಿಯ ಆಧಾರದ ಮೇಲೆ ಸೊಮೊಟೊ ಕೇಸನ್ನು ದಾಖಲಿಸಿಕೊಂಡಂಥವರು ಫಣೀಂದ್ರ ಅವರು. ನ್ಯಾಯಮೂರ್ತಿ ಫಣೀಂದ್ರ ಅವರು ಕಸ ಸಂಸ್ಕರಣಾ ಘಟಕಕ್ಕೆ ಭೇಟಿಯನ್ನು ನೀಡಿ ಸಂಬಂಧಿಸಿದ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು. ತರಾಟೆಗೆ ತೆಗೆದುಕೊಂಡಾಗ ಒಂದು ಮಾತನ್ನು ಹೇಳಿದ್ರು, ಇಲ್ಲಿ ಎಷ್ಟು ಜನ ಕೆಲಸಗಾರರಿದ್ದೀರಿ, ನೀವೆಲ್ಲರೂ ಒಂದು ವಾರಗಳ ಕಾಲ ಇಲ್ಲಿಯೇ ವಾಸವಾಗಿರಿ, ಏನು ಅಂತ ನಿಮಗೆ ಗೊತ್ತಾಗುತ್ತೆ ಅಂತ. ಅವರ ಮಾತಿನೊಳಗೆ ಇದ್ದಂತಹ ಮಾನವೀಯತೆಯ ಚಾಟಿ ಇತ್ತಲ್ಲ, ಅದನ್ನು ನಾವು ನಿಜಕ್ಕೂ ಸ್ವಾಗತವನ್ನು ಮಾಡಬೇಕಾಗಿದೆ. ಲಿಂಗಧೀರನಹಳ್ಳಿಯ ಕಸ ಸಂಸ್ಕರಣಾ ಘಟಕದ ತೊಂದರೆ ಇವತ್ತು ನೆನ್ನೆಯದಲ್ಲ, ಎರಡು ಸಾವಿರದ ಹದಿನೈದರಿಂದಲೂ ಕೂಡ ಈ ತೊಂದರೆಯನ್ನು ಅನುಭವಿಸ್ತಲೇ ಇದ್ದಾರೆ, ಅನುಭವಿಸ್ತಾನೇ ಇದ್ದಾರೆ. ಎರಡು ಸಾವಿರದ ಹದಿನೈದರಿಂದ ಅಂತ ಏನಲ್ಲ, ಅದಕ್ಕೆ ಮುಂಚಿತಲೂ ಅನುಭವಿಸ್ತಾ ಇದ್ದಾರೆ. ಈ ಕುರಿತಂತೆ ಘಟಕವನ್ನು ಮುಚ್ಚಿಬಿಡಬೇಕು ಅಂಥೇಳಿ ಅನೇಕ ಹೋರಾಟಗಳಾಯಿತು, ಅನೇಕರು ಭರವಸೆಯನ್ನು ಕೊಟ್ಟರು, ಏನು ಕೆಲಸ ಕಾರ್ಯಗಳು ಆಗಿರಲಿಲ್ಲ. ಅದಕ್ಕಿಂತ ಹೆಚ್ಚಾಗಿ ಇತ್ತೀಚಿನ ವಿಧಾನಸಭೆಯ ಚುನಾವಣೆಗೂ ಮುನ್ನ, ಅಂದರೆ ಈಗ ಒಂದು ವರ್ಷ ಏನಾಗಿದೆ, ಒಂದು ವರ್ಷಕ್ಕೆ ಮುನ್ನ ನಡೆದ ವಿಧಾನಸಭೆಯ ಚುನಾವಣೆಗೆ ಮುನ್ನ ಇಲ್ಲಿಯ ಹಲವು ಮುಖಂಡರುಗಳು ಪ್ರತಿಭಟನೆಯನ್ನು ಮಾಡಿದ್ರು, ಸತ್ಯಾಗ್ರಹವನ್ನು ಮಾಡಿದ್ರು. ಸತ್ಯಾಗ್ರಹದ ಸ್ಥಳಕ್ಕೆ ಯಾರು ಬರ್ತಾರೆ, ಯಾರು ಬರಬೇಕು ಅಂತ ಹೇಳಿದಾಗ ಸೋಮಶೇಖರ್ ಬಂದು ಭೇಟಿ ಕೊಟ್ಟು ಹೋಗಾದ ನಂತರೊಳಗೆ ಅಲ್ಲಿದ್ದಂತಹ ಸೋಮಶೇಖರ್ ಅವರ ಅನುಯಾಯಿಗಳು ಶಿವಮೊಗ್ಗ ನಾಯಕರಿಂದ ಹಿಡಿದು ಆರ್ ಎ ಶ್ರೀನಿವಾಸದಿಂದ ಹಿಡಿದು ಅನೇಕರು ಹೋಗಿ ಸಭೆಯನ್ನು ಮಾಡಿ ಮತ್ತೆ ವಾಪಸ್ ಬಂದು ನಮಗೊಂದು ಭರವಸೆಯನ್ನು ಕೊಟ್ಟಿದ್ದಾರೆ, ಇವತ್ತಿನ ಹೋರಾಟವನ್ನು ಮುಗಿಸಿ ನಿಮ್ಮೆಲ್ಲರಿಗೂ ಒಳ್ಳೆಯದಾಗುತ್ತೆ ಅಂತ ಹೇಳಿದರು.
ಅದು ರಾಜಕೀಯ ಪ್ರೇರಿತ ಹೋರಾಟ ಅಂತ ಅವತ್ತಿನ ವರದಿಯನ್ನು ಮಾಡಿದ್ರು. ಅನೇಕರು ಅದ್ರ ಬಗ್ಗೆ ಮಾತನಾಡಿದ್ರು. ಇದು ಕೇವಲ ಚುನಾವಣೆಯ ತಂತ್ರಕ್ಕಾಗಿ ನಡೆದ ಹೋರಾಟ ಅಂತ. ಇರಲಿ ಬಿಡಿ, ನಾನು ಆ ವಿಚಾರಕ್ಕೆ ಹೋಗ್ತಾ ಇಲ್ಲ. ಇವತ್ತು ಫಣೀಂದ್ರರವರು ಭೇಟಿ ಕೊಟ್ಟ ವಿಚಾರವನ್ನು ಮಾತನಾಡಬೇಕಾಗಿತ್ತು ಅಂತ ಹೇಳಿ ಇದು ಏನಾಗಿತ್ತು ಅಂತ ಇತ್ತೀಚಿನ ಒಂದು ನೆನಪನ್ನು ಮಾಡಿಕೊಟ್ಟಂಥದ್ದು. ಹೋರಾಟದ ಒಂದು ಸ್ವರೂಪವೇ ಬದಲಾದಂಥದ್ದು. ಅದಾದ ಮೇಲೆ ಅಲ್ಲಿದ್ದಂಥ ಪ್ರಮುಖರು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಕೊಂಡ್ರು. ಅವ್ರು ಹೇಳಿದಾಗ ಕಸದ ಘಟಕವನ್ನು ಮುಚ್ಚಿಸ್ಲಿಕ್ಕೆ ಆಗ್ತಾ ಇಲ್ಲ, ಈಗ ಕಾಂಗ್ರೆಸ್ ಸರ್ಕಾರ ಬಂದಿದೆ, ಕಾಂಗ್ರೆಸ್ ಸರ್ಕಾರದಿಂದ ಖಂಡಿತ ಆಗುತ್ತೆ ಅಂತ ನಾವೆಲ್ಲ ಕಾಂಗ್ರೆಸ್ಸಿಗೆ ಸೇರಿದ್ದೇವೆ ಅಂತ ಶಿವಮಾದ ನಾಯಕ ಆದಿಯಾಗಿಯೂ ಕೂಡ ಹೇಳಿಕೆಯನ್ನು ಕೊಟ್ಟಿದ್ದರು. ಅದು sudhi mrudanga ಬಿತ್ತರವನ್ನು ಕೂಡ ಮಾಡಿತ್ತು. ನಾನು ಆ ವಿಚಾರಕ್ಕೂ ಹೋಗೋದಿಲ್ಲ ನಾನು. ಯಾಕೆ ಅಂತಂದರೆ ಯಾವುದನ್ನು ಮುಚ್ಚಿಸೋದಕ್ಕೆ ಸೇರಿಕೊಂಡ್ರು, ಯಾವುದನ್ನು ತೆರೆಯೋದಕ್ಕೆ ಸೇರಿಕೊಂಡ್ರು ಆ ವಿಚಾರದ ಚರ್ಚೆ ಬೇಡ. ಆರನೇ ಹಂತದ ನಾಗರಿಕರಿದ್ದಾರಲ್ಲ, ಅವರು ಬಹುಶಃ ಅದೆಷ್ಟು ಪಾಪವನ್ನು ಮಾಡಿದ್ದಾರೋ ಗೊತ್ತಿಲ್ಲ ಕಣ್ರಿ. ನಾವು ಯಾಕೆ ಪಾಪ ಮಾಡಿದರೆ ಅನ್ಕೋಬೇಕ್ರಿ? ಪಾಪ ಮಾಡಿರ್ತಕ್ಕಂಥವ್ರು ಇವರು, ಪುಣ್ಯವಂತ ಜನ ಬಂದಲ್ಲ ಬದುಕಲಿಕ್ಕೆ ಬಿಡ್ತಾ ಇಲ್ವಲ್ಲ ಅಂಥೇಳಿ ಅಂತ ನಾನು ಯಾಕೆ ಆ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಅವರೇ ಅದನ್ನು ಗೋಳು ಹೊಕ್ಕೈತದೆ, ನಾವು ಯಾಕಾರ ಇಲ್ಲಿ ಮನೆ ಕಟ್ಕೊಂಡು ಬಂದಿದ್ದೇವೆಯೋ ಅಂತ ಹೇಳಿ. ಅಂತಹ ಪರಿಸ್ಥಿತಿ ಆ ಕಸ ಸಂಸ್ಕರಣಾ ಘಟಕದಿಂದ ಬಂದಿರತಕ್ಕಂಥದ್ದು. ಯಾವುದೇ ದೂರುಗಳು ಏನೂ ಆಗ್ತಿಲ್ಲ. ಅಲ್ಲಿರ್ತಕ್ಕಂಥ ಸ್ಥಳೀಯ ನಿವಾಸಿ ಜಯರಾಮೇಗೌಡರು, ಭಾರತೀಯ ಜನತಾ ಪಕ್ಷದ ಮುಖಂಡರು, ನ್ಯಾಯಾಲಯದಲ್ಲಿ ದಾವೆಯನ್ನು ಹೂದಿದ್ದ ಹೂಡಿದ್ದಾರೆ. ಟ್ರಿಬ್ಯುನಲ್, ಸೆಂಟ್ರಲ್ ಟ್ರಿಬ್ಯುನಲಲ್ಲಿಯೂ ಕೂಡ ದಾವೆಯನ್ನು ಹೂಡಿ ಹೋರಾಟವನ್ನು ಮಾಡಿಕೊಂಡೇ ಬರ್ತಾ ಇದ್ದಾರೆ. ನ್ಯಾಯ ಮಾತ್ರ ಸಿಕ್ಕಿಲ್ಲ. ಸಾಕಷ್ಟು ಹೋರಾಟವನ್ನು ಜಯರಾಮೇಗೌಡರು ಮಾಡ್ಕೊಂಡು ಬಂದು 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 ಇವತ್ತು ಬಗೆಹರಿತು ನಾಳೆ ಬಗೆಹರಿಯುತ್ತೆ ಅಂತ ಹೇಳಿದ್ರು ಕೂಡ ಇನ್ನು ಹಾಗೆಯೇ ಉಳಿದಿದೆ. ಇವತ್ತು ಉಪಲೋಕಾಯುಕ್ತ ಫಣೀಂದ್ರ ಅವರು ಭೇಟಿಯನ್ನು ಕೊಟ್ಟು ಅಲ್ಲಿದ್ದಂಥ ಎಲ್ಲ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡಿದ್ದ ಅಷ್ಟೇ ಅಲ್ಲ, ಒಳಗಡೆ ಹೋಗಿ ಆ ಕಸ ಸಂಸ್ಕರಣಾ ಘಟಕದ ವಸ್ತು ಸ್ಥಿತಿಯನ್ನು ಪರಿಶೀಲಿಸುವಾಗಲೂ ಕೂಡ ಅಲ್ಲಿದ್ದಂತಹ ನೊಣಗಳು ಫಣೀಂದ್ರವರನ್ನು ಸ್ವಾಗತಿಸ್ತಾ ಇತ್ತು. ಆ ನೊಣಗಳು ಏನು ಹೇಳ್ತೋ ಗೊತ್ತಿಲ್ಲ, ಫಣೀಂದ್ರ ಅವರ ಕೈ ಹೀಗಂದು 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 ಸಾಕಾಗಿ ಹೋಯ್ತು ಅವರಿಗೆ. ಹೊರಗಡೆ ಬಂದು ಹೇಳಿದ್ರು ಅವರು, ಮಾಧ್ಯಮದ ಜೊತೆ ಮಾತನಾಡ್ತಾ ಹೇಳಿದ್ರು, ಇಲ್ಲಿರ್ತಕ್ಕಂಥ ಸ್ಥಿತಿಗತಿಗಳು ನಾನು ಗಮನಿಸಿದ್ದೇನೆ, ನಮಗೆ ಇರಲಿಕ್ಕಾಗ್ತಿಲ್ಲ, ಇಲ್ಲಿ ವಾಸವಾಗಿರ್ತಕ್ಕಂಥ ಪರಿಸ್ಥಿತಿ ಏನು ಅಂತ ಹೇಳಿ ಅಂತ. ಬನಶಂಕರಿಯ ಆರನೇ ಹಂತದ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಮಹೇಶ್ ರವರು ಈಗಾಗಲೇ ಆ ಪ್ರಕಾರ ಅದಕ್ಕೂ ಹೋರಾಟದ ಮೇಲೆ ಹೋರಾಟ, ಬಹುಶಃ ಅವ್ರ ಮನೇಲಿರ್ತಕ್ಕಂಥ ಬೀರುಗಳೆಲ್ಲವೂ ಕೂಡ ಈ ಮನವಿಗಳೇ ತುಂಬಿ ಹೋಗಿದೆಯೇನೋ ಅವರ ಬಟ್ಟೆಗಳಿಗಿಂತ ಹೆಚ್ಚಾಗಿ, ನನಗೆ ಗೊತ್ತಿಲ್ಲ. ಎಲ್ಲೆಲ್ಲಿ ಮನವಿಯನ್ನು ಕೊಡೋಕ್ಕಾಗತ್ತೆ, ಎಲ್ಲೆಲ್ಲಿ ಹೋರಾಟವನ್ನು ಮಾಡೋಕ್ಕಾಗತ್ತೆ, ಎಲ್ಲೆಲ್ಲಿ ಅರ್ಜಿ ಕೊಡೋಕ್ಕಾಗತ್ತೆ, ಕೊಟ್ಟು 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 ಅದರ ಎಲ್ಲ ಪ್ರತಿಗಳನ್ನು ಪೇರಿಸಿ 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 ಅವ್ರ ಮನೆಯಲ್ಲಿರುವ ಬೀರುಗಳೆಲ್ಲವೂ ಕೂಡ ಬರೀ ಪತ್ರ ವ್ಯವಹಾರದಲ್ಲಿ ತುಂಬಿ ಹೋಗಿರಬಹುದೇನೋ, ಆದರೆ ಪರಿಹಾರ ಮಾತ್ರ ಶೂನ್ಯವಾಗಿರ್ತಕ್ಕಂಥದ್ದು. ಫಣೀಂದ್ರರವರು ಭೇಟಿಯನ್ನು ಕೊಟ್ಟು ಅಲ್ಲಿದ್ದಂಥವರಿಗೆ ಕ್ಲಾಸ್ ತೆಗೆದುಕೊಂಡ್ರು. ಸಣ್ಣ ಪುಟ್ಟ ವ್ಯವಸ್ಥೆಯನ್ನು ಮಾಡಲಿಕ್ಕಾಗದ ಮೇಲೆ ಏನು ಮಾಡ್ತಾ ಇದ್ದೀರಿ? ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನವ್ರು ಏನು ಮಾಡ್ತಾ ಇದ್ದೀರಿ? ನಿಮ್ಮ ಕೆಲಸಗಳೇನು? ನೀವ್ಯಾಕೆ ಇವತ್ತಿನವರೆಗೂ ಕಾರ್ಯಗಳನ್ನ ಏನನ್ನ ಕೈಗೆತ್ಕೊಂಡಿದ್ದೀರಿ? ಕಣ್ಣು ಮುಚ್ಕೊಳ್ತಿದ್ದೀರಾ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನವರು? ಏನು ಮಾಡ್ತಾ ಇದ್ದೀರಿ ನೀವು ಅಂತ ಹೇಳಿ ತರಾಟೆಗೆ ತೆಗೆದುಕೊಂಡ್ರು. ಮಾಮೂಲಿ ಅವ್ರು ಸಣ್ಣ ಪುಟ್ಟ ಉತ್ತರ ಇದ್ದೇ ಇರುತ್ತೆ. ಅವ್ರು ಒಂದು ಹೇಳಿದ್ರು, ಅರವತ್ತು ಜನ ಇಲ್ಲಿ ಕೆಲಸ ಮಾಡ್ತಿದ್ದೀರಲ್ಲಪ್ಪ, ನೀವು ಒಂದು ವಾರ ಇಲ್ಲೇ ಇದ್ದು ಮಲ್ಕೊಂಬಿಡ್ರಪ್ಪ, ನಿಮಗೆ ಗೊತ್ತಾಗತ್ತೆ, ಮಲ್ಕೊಳ್ಳಿ ಒಂದು ವಾರ, ಒಂದು ಸ್ವಲ್ಪ ದಿವಸ ಮಲ್ಕೊಳ್ಳಿ ಅನ್ನುವಂಥ ಮಾತನ್ನು ಹೇಳಿದ್ರು. ಅಷ್ಟೇ ಅಲ್ಲ, ಅಲ್ಲಿ ಅವರು ಒಬ್ಬ ಫಣೀಂದ್ರರವರಿಗೆ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ನೋಡಿ, ಇಲ್ಲಿಂದ ನೀರು ಸಂಸ್ಕರಿಸ್ಕೊ ಹೋಗ್ತಾ ಇದೆ ಅಂತ ಹೇಳಿದಾಗ, ಓ ಒಂಚೂರು ಬಗ್ಗು ನೋಡಯ್ಯ, ಅಲ್ಲಿ ನೀರು ಎಲ್ಲಯ್ಯ ಸರಾಗವಾಗಿ ಹರಿದು ಹೋಗ್ತಾ ಇದೆ, ಕಲ್ಲು ಕಸ ಕಡ್ಡಿ ಅಲ್ಲೇ ಇದೆ, ಯಾಕೆ ಈ ರೀತಿ ನೀನೊಂದ್ಸಲ ಬಗ್ಗು ನೋಡು ಗೊತ್ತಾಗತ್ತೆ ನಿನಗೆ, ನನಗೆ ಕಣ್ಣಿಗೆ ಕಾಣಿಸ್ ನಿನಗೆ ಕಾಣಿಸ್ತಾ ಇಲ್ವಾ? ನಿಜಕ್ಕೂ ನ್ಯಾಯಮೂರ್ತಿ ಫಣೀಂದ್ರರು ಇತ್ತೀಚೆಗೆ ಎಲ್ಲರ ಗಮನ ಸೆಳೆದಿದ್ದಾರೆ. ಎಲ್ಲ ಕಡೆಗೂ ದಾಳಿಯನ್ನು ಮಾಡ್ತಾ ಅಲ್ಲಿರುವಂತಹ ಸಮಸ್ಯೆಗಳನ್ನು ಹೆಕ್ಕಿ ತೆಗಿತಾ ಇದ್ದಾರೆ. ಅವರು ಸಾಕಷ್ಟು ವಿಚಾರವನ್ನು ಹೇಳ್ತಾರೆ. ಹೇಳಿದ್ರು, ಇಂಥ ಅನಾಹುತ ಆಗ್ತಾ ಇದೆ, ಸ್ಟಾಪ್ ಮಾಡಿರಿ ಇದನ್ನು, ಟ್ರೀಟ್ಮೆಂಟ್ ಪ್ಲ್ಯಾಂಟ್ ಆಗಬೇಕು ಅಂತ ಇನ್ನೊಂದು ಟ್ರೀಟ್ಮೆಂಟ್ ಪ್ಲ್ಯಾಂಟ್ ಆಗೋರು ಸ್ಟಾಪ್ ಮಾಡಿ, ಇದು ಸರ್ಕಾರದ ಒಂದು ಪ್ರಾಬ್ಲಮ್ ಅಂತ ನನಗೆ ಗೊತ್ತಿದೆ, ಆದರೆ ಇದು ನಾವು ಬಿಡೋಕ್ಕಾಗೋದಿಲ್ಲ, ನಾವು ಈ ನಿರ್ಲಕ್ಷ್ಯತೆ ಎದ್ದು ಕಾಣಿಸ್ತಾ ಇರ್ತಕ್ಕಂಥ ನಮ್ಮ ಕಣ್ಣಿಗೆ ಕಂಡಿದೆ ಅನ್ನುವಂಥ ಮಾತನ್ನು ಹೇಳಿ ಒಂದಷ್ಟು ಮಾಧ್ಯಮ ಜೊತೆಯಲ್ಲೂ ಮಾತಾಡಿದ್ರು, ಅಲ್ಲಿರುವಂಥ ಅಧಿಕಾರಿಗಳ ತರಾಟೆಯನ್ನು ತೆಗೆದುಕೊಂಡರು, ಸಾಕಷ್ಟು ವಿಚಾರಗಳನ್ನು ಗಮನವನ್ನು ಸೆಳೆದು ಒಂದು ಮಾತನ್ನು ಹೇಳಿದ್ರು. ಯಾರೇ ತಪ್ಪು ಮಾಡಿದ್ರು ಒಂದು ಸಮಯವನ್ನು ಕೊಡಬೇಕಾಗತ್ತೆ. ಇವತ್ತಿನವರೆಗೂ ಸುಪ್ರೀಂ ಕೋರ್ಟು ಮತ್ತೊಂದು ಕಡೆ ಅರ್ಜಿಯನ್ನು ಹಾಕಿದರೆ ನಡೀತಾ ಇದೆ. ಅಧಿಕಾರಿಗಳಿಗೆ ನಾನೇ ಸೊಮೋಟೋ ಕೇಸನ್ನು ದಾಖಲೆ ಮಾಡಿಕೊಂಡು ಎಲ್ಲರಿಗೂ ಕೂಡ ನೋಟಿಸನ್ನು ಕೊಟ್ಟು ಇಲ್ಲಿ ಕರೆಸಿದ್ದೇನೆ. ಅವರು ನಲವತ್ತೈದು ದಿವಸಗಳ ಕಾಲ ಸಮಯವನ್ನು ಕೇಳಿದ್ದಾರೆ. ನಲವತ್ತೈದು ದಿವಸ ಸಮಯ ಕೊಟ್ಟಿದ್ದೇನೆ, ಕೊಡ್ತೇನೆ. ಇವರು ಅದನ್ನು ಸರಿಪಡಿಸ್ತೇ ಹೋದರೆ ಅವ್ರ ಮೇಲಧಿಕಾರಿಗಳಿಗೆ ಏನು ಕ್ರಮ ಕೈಗೊಳ್ಳಬೇಕಾದ ಕ್ರಮವನ್ನು ನಾವು ಕೈಗೊಳ್ತೇವೆ. ಮತ್ತೆ ನಾನು ಭೇಟಿ ಕೊಡ್ತೇನೆ, ನಲವತ್ತೈದು ದಿವಸದ ನಂತರ ನಾನೇ ಭೇಟಿ ಕೊಡ್ತೇನೆ. ಭೇಟಿ ಕೊಟ್ಟು ಅವತ್ತಿಗೂ ಇವತ್ತಿಗೂ ಏನಾಗಿದೆ ಅನ್ನುವಂಥದ್ದನ್ನು ಗಮನಿಸ್ತೀನಿ ಅನ್ನುವಂತಹ ಮಾತನ್ನು ಲೋಕಾಯುಕ್ತದ ಉಪಲೋಕಾಯುಕ್ತರಾಗಿರ್ತಕ್ಕಂಥ ಫಣೀಂದ್ರರವರು ಜನರಿಗೆ ಭರವಸೆಯನ್ನು ಕೊಟ್ಟಿದ್ದಾರೆ.
ನೋಡಿ, ಇದು ಭಾಳ ದಿವಸದಿಂದ ನಡೀತಾ ಇದೆ. ಇದು ಸುಮಾರು ಎರಡು ಸಾವಿರದ ಹದಿನೈದು ಹದಿನಾರರಲ್ಲೇ ಇದು ಪ್ರಾರಂಭ ಆದಾಗಲಿಂದನೂ ಕೂಡ ಈ ಸಮಸ್ಯೆ ಇದೆ ಜನಗಳಿಗೆ ಸುತ್ತಮುತ್ತ. ಅದರಿಂದ ಏನೇನು ಕ್ರಮ ತಗೋಬೇಕಾಗಿತ್ತು ಇದುವರೆಗೆ ಸರಿಯಾದ ರೀತಿ ಕ್ರಮಗಳು ತಗೊಂಡಿಲ್ಲ ಅವರು. ಆ ಲೀಚೆಟ್ ಡಿಸ್ಚಾರ್ಜ್ ಮಾಡೋದಾಗಲಿ ಅಥವಾ ಒಂದು ಪ್ಲ್ಯಾಂಟ್ ಹಾಕೋದಾಗಲಿ, ಅದನ್ನು ಸ ಎಂಥದ್ದು ಲೀಚೆಟ್ ಟ್ರೀಟ್ಮೆಂಟ್ ಪ್ಲ್ಯಾಂಟ್ ಹಾಕೋದಾಗಲಿ ಮಾಡಿಲ್ಲ. ಎಂಟು ವರ್ಷ ಆಗಿದೆ, ಎಂಟು ವರ್ಷದಿಂದ ಆ ಪ್ಲ್ಯಾಂಟ್ ಹಾಕೋದಕ್ಕೆ ಮಾಡಿಲ್ಲ. ಸುತ್ತಮುತ್ತ ಇರೋರಿಗೆಲ್ಲ ನಾವೇ ಈಗ ಎಕ್ಸ್ಪೀರಿಯನ್ಸ್ ಆಯಿತು ನಿಮಗೂ ಅಂತ ಕಾಣುತ್ತೆ. ತುಂಬ ವಾಸನೆ, ನೊಣಗಳು, ಸೊಳ್ಳೆ, ಎಲ್ಲ ಕ್ರಿಮಿಕೀಟಗಳು ಇದರಿಂದನೇ ಉತ್ಪತ್ತಿಯಾಗುತ್ತೆ. ಇಲ್ಲದ ಕಾಯಿಲೆ ಕಸಾಲೆಗಳೆಲ್ಲನೂ ಜನಗಳಿಗೆ ಬರೋದಕ್ಕೆ ಶುರುವಾಗುತ್ತೆ. ಭಾಳ ತೊಂದರೆ ಅನುಭವಿಸ್ತಾ ಇದ್ದಾರೆ. ಆ ಇದ್ದಿದ್ರಲ್ಲಿ ಸ್ವಲ್ಪ ನೋಡಿದ್ರೆ ನಿರ್ಲಕ್ಷ್ಯತೆ ಎದ್ದು ಕಾಣುತ್ತೆ ಒಳಗಡೆ. ಅದಕ್ಕೆ ಸಂಸ್ಕರಣೆ ಮಾಡೋದಕ್ಕೆ ಸರಿಯಾದ ರೀತಿಯಲ್ಲಿ ಮಾಡ್ತಾ ಇಲ್ಲ. ಆ ಚರಂಡಿ ಹೋಗೋದನ್ನು ಸರಿಯಾದ ನೀರು ಹೋಗೋದನ್ನು ನೋಡ್ಕೊತಾ ಇಲ್ಲ. ವೇಸ್ಟೇಜ್ ತುಂಬ ಲೋಡ್ ಹಾಗೇನೆ ಉಳಿಸ್ಕೊಂಡಿದ್ದಾರೆ. ಶಿಫ್ಟಿಂಗ್ಗೆ ಆಪ್ರೇಷನ್ನು ಸರಿಯಾಗಿ ಆಗ್ತಾ ಇಲ್ಲ. ಅದೆಲ್ಲನೂ ಅವರೂ ಕ್ರಮ ತೆಗೆದುಕೊಳ್ಬೇಕು. ಅದಕ್ಕೋಸ್ಕರ ಇದ್ರ ಬಗ್ಗೆ ಸಾರ್ವಜನಿಕರು ಪಾಪ ಇಲ್ಲಿರೋ ಏರಿಯಾದಲ್ಲಿ ವಾಸ ಮಾಡ್ತಕ್ಕಂಥ ಜನಗಳನ್ನು ಕೂಡ ಅವ್ರು ಬಂದು ನನಗೂ ಒಂದು ಕಂಪ್ಲೇಂಟ್ ಕೊಟ್ಟರು. ಜೊತೆಗೆ ಇಂಡಿಯನ್ ಎಕ್ಸ್ಪ್ರೆಸ್ನಲ್ಲಿ ಎಸ್ಪೆಷಲಿ ಅವರೊಂದು ಇದನ್ನೇ ಹಾಕಿದರು, ಒಂದು ಆರ್ಟಿಕಲನ್ನೇ ಇದ್ರ ಮೇಲೆ ಬರೆದಿದ್ರು. ಇವ್ರು ಯಾರು ಬರೋದಕ್ಕಿಂತ ಮುಂಚೆನೇ ನಾನು ಆ ಆಧಾರದ ಮೇಲೆ ಸುಮೋಟೋ ಆ್ಯಕ್ಷನ್ ತಗೊಂಡು ಅವರಿಗೆಲ್ಲ ನೋಟಿಸ್ಗಳು ಕೊಟ್ಟು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ಗೆ ಬರೆದು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಿಂದ ಇನ್ಸ್ಪೆಕ್ಷನ್ ಮಾಡಿಸಿ ಅವರಿಂದನೂ ಕೂಡ ರಿಪೋರ್ಟ್ ತರಿಸ್ಕೊಂಡೆ. ಅವರೂ ಏನೇನು ಅಚಾತುರ್ಯಗಳಾಗಿದೆ, ನೆಗ್ಲಿಜೆನ್ಸ್ ಆಗಿದೆ, ನಿರ್ಲಕ್ಷ್ಯತೆ ಉಂಟಾಗಿದೆ ಅಂತ ಎಲ್ಲ ಬರೆದು ಅವ್ರು ಏನೇನು ಕ್ರಮ ತಗೋಬೇಕಾಗಿತ್ತು ಅಂತಂದು ಯಾವ್ಯಾವ್ದು ತಗೊಂಡಿದ್ದಾರೆ, ಯಾವ್ಯಾವ್ದು ಕಂಪ್ಲೈ ಮಾಡಿಲ್ಲ ಅನ್ನೋದಕ್ಕೂ ಕೂಡ ನನಗೆ ಸಂಪೂರ್ಣವಾದ ರಿಪೋರ್ಟನ್ನು ಅವರು ಕೊಟ್ಟಿದ್ದಾರೆ. ಇದಲ್ಲದೆ ಸುಪ್ರೀಂ ಕೋರ್ಟಲ್ಲೂ ಇದು ಪೆಂಡಿಂಗ್ ಇದೆ. ಅದಕ್ಕೆ ಇವತ್ತಿನ ದಿವಸ ನಾನು ನೋಡೋಣ ಇವರು ಹೇಳ್ತಿರೋದು ಸತ್ಯ ಎಷ್ಟು ಮಟ್ಟಿಗಿದೆ ಅಂತ ಬಂದು ನೋಡಿದಾಗ ಪಾಪ ಅವ್ರು ಹೇಳೋದೆಲ್ಲ ಅಕ್ಷರಶಃ ಸತ್ಯ. ಜನಗಳು ತುಂಬ ತೊಂದರೆ ಅನುಭವಿಸ್ತಿರೋದು, ಅನಾನುಕೂಲ ಆಗಿರೋದು ಕಣ್ಣಿಗೆ ಎದ್ದು ಕಾಣುತ್ತೆ, ನಿರ್ಲಕ್ಷ್ಯತೆ ಇರೋದು ಕೂಡ ಒಳಗಡೆ ಎದ್ದು ಕಾಣುತ್ತೆ. ಅದಕ್ಕೋಸ್ಕರ ನಾನು B B M P joint commissioner, engineers, ಆಮೇಲೆ ಬಿ ಡಬ್ಲ್ಯೂ ಎಸ್ ಎಸ್ ಬಿನ B S W M S ಅವರ ಇಂಜಿನಿಯರ್ಗಳು, ಆಮೇಲೆ ಈ ಬಿ ಬಿ ಎಂ ಪಿಯವರು, ಅವರೆಲ್ಲರನ್ನೂ ಕರೆಸಿ ಇವತ್ತೊಂದು ಮೀಟಿಂಗ್ ಮಾಡಿದಾಗ ಯಾರ್ಯಾರ್ದು ರೆಸ್ಪಾನ್ಸಿಬಿಲಿಟಿ ಏನೇನಿದೆ ಅಂತಂದು ಕಂಡಿಡಿದು ಅವ್ರನ್ನೆಲ್ಲರನ್ನೂ ಇವತ್ತಿನ ದಿವಸ ಪಾರ್ಟಿ ಮಾಡ್ಕೊಂಡಿದ್ದೀನಿ ಆ ಕೇಸ್ನಲ್ಲಿ. ಈಗ ಯಾನ್ ಯಾನ್ ಇವತ್ತು ಕ್ರಮ ತೊಗೊಂಡ್ಲಿಲ್ಲ ಅಂತಂದರೆ ಆ ಸುಪೀರಿಯರ್ ಆಫೀಸರ್ ಮೇಲೆ ನಾನು ಕ್ರಮ ತೊಗೋತೀನಿ. ಯಾಕೆ ನಿಮ್ಮ ಮೇಲೆ ಕ್ರಮ ತೊಗೋಬಾರ್ದು, ಸರ್ಕಾರಕ್ಕೆ ನಿಮ್ಮ ಮೇಲೆ ಯಾಕೆ ಒಂದು ಕ್ರಮ ತೊಗೊಳೋದಕ್ಕೆ ಜರುಗಿಸೋದಕ್ಕೆ ರಿಪೋರ್ಟ್ ಮಾಡಬಾರ್ದು ಅಂತಂದು ಅವರು ಕೇಳ್ತೀವಿ. ಅವ್ರು ರೆಗ್ಯುಲರ್ ವಿಸಿಟ್ ಮಾಡಬೇಕು, ಆಫೀಸರ್ಸು ನೋಡಬೇಕು, ತೊಂದರೆ ಎಷ್ಟರ ಮಟ್ಟಿಗೆ ಡ್ಯಾಮೇಜ್ ಕಂಟ್ರೋಲ್ ಮಾಡೋಕ್ಕಾಗುತ್ತೆ ಅಂತ ಅನ್ನೋದನ್ನು ಕಂಟ್ರೋಲ್ ಮಾಡೋದಕ್ಕೆ ಪ್ರಯತ್ನ ಮಾಡಬೇಕು. ಈಗ ನೋಡೋಣ, ಫಾರ್ಟಿ ಫೈವ್ ಡೇಸ್ ಅವರೊಂದು ಟೈಮ್ ಕೇಳಿದ್ದಾರೆ. ಫಾರ್ಟಿ ಫೈವ್ ಡೇಸಲ್ಲಿ ಎಲ್ಲನೂ ಒಂದು ಸೆಟ್ ರೈಟ್ ಮಾಡ್ತೀವಿ, ಆದಷ್ಟು ಇವಾಗ ಆಗಿರ್ತಕ್ಕಂಥ ಡ್ಯಾಮೇಜನ್ನು ಕಂಟ್ರೋಲ್ ಮಾಡ್ತೀವಿ ಅಂತಂದು ಕಂಟ್ರೋಲ್ ಮಾಡ್ತೀವಿ ಅಂತಂದು ಅವರು ಅಶ್ಯೂರೆನ್ಸ್ ಕೊಟ್ಟಿದ್ದಾರೆ. ಜನಗಳಿಗೂ ಗೊತ್ತಾಗುತ್ತೆ ಅವ್ರು ಏನು ಮಾಡಿದ್ದಾರೆ ಏನಿಲ್ಲ ಅಂತ. ಅವರೂ ವಾಚ್ ಮಾಡ್ತಾ ಇರ್ತಾರೆ. ಅಕಸ್ಮಾತ್ ಏನಾಗಿಲ್ಲ ಅಂತಂದು ಬಂದು ಮತ್ತೆ ನನ್ನ ಹತ್ರ ಬಂದು ಭೇಟಿ ಮಾಡಿ ರಿಪೋರ್ಟ್ ಮಾಡ್ತಾರೆ. ನಾನು ಮತ್ತೆ ಇನ್ನೊಂದು ಸರಿ ವಿಸಿಟ್ ಮಾಡ್ತೀನಿ, ಅವಾಗ ಕಣ್ಣಿಗೆ ಕಾಣುತ್ತೆ ಮಾಡಿ ಮಾಡಿದ್ರು ನಾವು ಹೋದ ಸರಿ ಬಂದಾಗ ಏನು ಅಶ್ಯೂರೆನ್ಸ್ ಕೊಟ್ಟಿದ್ರು, ಏನು ಮಾಡಿದ್ದಾರೆ ಏನು ಮಾಡಿಲ್ಲ ಅಂತ ಗೊತ್ತಾಗುತ್ತೆ. ಯಾರು ಎರ್ರಿಂಗ್ ಆಫೀಸರ್ಸು ಮರ್ಸಿಲೆಸ್ಸಾಗಿ ಅವ್ರ ಮೇಲೆ ಕ್ರಮ ತಗೊಳ್ಳೋದಂತೂ ಖಂಡಿತ ಒಂದು ಆಪರ್ಚುನಿಟಿ ಅವರು ಕೊಡಬೇಕು. ಯಾಕೆಂತಂದರೆ ಎಂಥವನೇ ತಪ್ಪು ಮಾಡಲಿ ಏನೇ ಮಾಡಲಿ ಸರಿಪಡಿಸ್ಕೊಳ್ಳೋದಕ್ಕೆ ಒಂದು ಆಪರ್ಚುನಿಟಿ ಅದು ಕೊಟ್ಟಿದ್ದೀವಿ. ಇವತ್ತು ಅವ್ರು ಕೇಳಿದಷ್ಟೇ ಟೈಮ್ ಕೊಟ್ಟಿದ್ದೀವಿ. ಅದನ್ನೆಲ್ಲ ಸರಿಪಡಿಸಿ ಎಷ್ಟು ಮ್ಯಾಕ್ಸಿಮಮ್ ಅದನ್ನು ಅವಾಯ್ಡ್ ಮಾಡೋದಕ್ಕೆ ಸಾಧ್ಯತೆ ಇದೆ ಅದನ್ನು ಅವಾಯ್ಡ್ ಮಾಡಿ ನನಗೆ ತೋರಿಸ್ಕೊಡ್ಬೇಕು. ಇಲ್ಲ ಅಂತಂದರೆ ಕಾನೂನು ಪ್ರಕಾರವಾಗಿ ಯಾವುದೇ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಳ್ಳೋದಕ್ಕೆ ಲೋಕಾಯುಕ್ತ ಸಂಸ್ಥೆ ಹಿಂಜರಿಯೋದಿಲ್ಲ. ಫಂಡೆಲ್ಲ ಇದೆ, ಸರಿಯಾಗಿದೆ, ಅದು ಪ್ಲ್ಯಾಂಟ್ ಸರಿಯಾಗೇ ಇದೆ, ಪ್ಲ್ಯಾಂಟನ್ನು ಮ್ಯಾನೇಜ್ ಮಾಡ್ತಿರೋದು ಸರಿಯಾಗಿಲ್ಲ ಅಷ್ಟೇ. ಪ್ಲ್ಯಾಂಟ್ ಕರೆಕ್ಟಾಗಿದೆ, ಪ್ಲ್ಯಾಂಟ್ ಏನು ತೊಂದರೆ ಇಲ್ಲ. ಒಂದೇ ಒಂದು ತೊಂದರೆ ಏನು ಅಂದರೆ ಬಫರ್ ಝೋನ್ ಬಿಟ್ಟಿಲ್ಲ ಅನ್ನೋದೊಂದು ತೊಂದರೆ ಇದೆ. ಅದನ್ನು ಪ್ರಯತ್ನ ಮಾಡ್ತಾ ಇದ್ದಾರೆ. ಬಫರ್ ಝೋನ್ ಎರಡು ಸಾವಿರದ ಹದಿನಾರರಿಂದನೇ ಬಿಡಬೇಕಾಗಿತ್ತು. ಈಗ ಸರ್ಕಾರನೂ ಅದ್ರ ಬಗ್ಗೆ ಕ್ರಮ ತಗೋಬೇಕು. ಸುಪ್ರೀಂ ಕೋರ್ಟಲ್ಲೂ ಕೇಸ್ ಪೆಂಡಿಂಗ್ ಇದೆ. ಸುಪ್ರೀಂ ಕೋರ್ಟ್ಗೂ ಇದಕ್ಕೆಲ್ಲ ಗಮನಕ್ಕೆ ಬಂದಿದೆಯೋ ಇಲ್ಲೋ ಗೊತ್ತಿಲ್ಲ. ಅವರ ಒಬ್ಬರು ಹಾಕಿರೋರು ಪಿಟಿಷನರು ಇಲ್ಲೇ ಇದ್ದಾರೆ ಅವರು ಅವರೂ. ಅದಕ್ಕೆ ಹೇಳಿದ್ದೀನಿ, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನವರು ಇವತ್ತೇನು ನಡೀತು, ಏನೇನು ಅವರ ಇದಕ್ಕೆ ಬಂದಿದೆ, ಗಮನಕ್ಕೆ ಬಂದಿದೆ, ಅದನ್ನೆಲ್ಲ ಒಂದು ರಿಪೋರ್ಟ್ ತಯಾರು ಮಾಡಿ ನನಗೆ ಜಾಯಿಂಟ್ ಇನ್ಸ್ಪೆಕ್ಷನ್ ಥರ ಮಾಡಿ ರಿಪೋರ್ಟನ್ನು ಅವ್ರು ನನಗೆ ಕೊಡಬೇಕು ಇವತ್ತಿನ ದಿವಸ ಅವ್ರಿಗೆ ಹೇಳಿದ್ದೀನಿ. ಅವ್ರು ಕೊಟ್ಟ ನಂತರ ಅದನ್ನು ಸುಪ್ರೀಂ ಕೋರ್ಟ್ಗೂ ಅದನ್ನು ಕಳಿಸ್ತೀವಿ. ಇಲ್ಲಾಂದ್ರೆ ಅವ್ರು ಬೇಕಾದ್ರೆ ನನ್ನ ಹತ್ರ ಒಂದು ಕಾಪಿ ಕೇಳಿದ್ರೆ ಆ ಕಾಪಿ ಕೊಡ್ತೀನಿ, ಅದನ್ನು ಸುಪ್ರೀಂ ಕೋರ್ಟ್ಗೆ ಅವರು ಸಬ್ಮಿಟ್ ಮಾಡ್ಕೋಬೋದು. ಅವಾಗ ಆವಾಗ ಸುಪ್ರೀಂ ಕೋರ್ಟೇ ಡೈರೆಕ್ಟಾಗಿ ಆ್ಯಕ್ಷನ್ ತೊಗೊಳ್ಳೋದು ಕೂಡ ಅದಕ್ಕೆ ಅಧಿಕಾರ ಇದೆ. ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ಗೂ ಹೇಳಿದ್ರಿ, ನೀವೇನು ಕ್ರಮ ತಗೋಬೋದು ಅಷ್ಟನ್ನು ಮ್ಯಾಕ್ಸಿಮಮ್ ತಗೋಬೇಕು.
ಕ್ಲೋಸರ್ ಆರ್ಡರ್ ಮಾಡಬೇಕಾ? It is ultimate. ಏಕ್ದಮ್ closure order ಮಾಡಿದ್ರೆ ಈ ಈ ಜನಗಳಿಗೆ ಅನುಕೂಲ ಆಗ್ಬೋದು, ಇನ್ನೊಂದು ಕಡೆಗೆ ತೊಂದರೆ ಆಗುತ್ತೆ. ಅದೇ ಕಸ ತೊಗೊಂಡೋಗಿ ಇನ್ನೆಲ್ಲೋ ಹಾಕ್ತಾರೆ, ನಿಮ್ಮ ಮನೆ ಹತ್ರ ತಂದು ಹಾಕ್ತಾರೆ, ಅವ್ರ ಮನೆ ಹತ್ರ ತೊಗೊಂಡೋಗಿ ಹಾಕ್ತಾರೆ. ನೀವು ಕಂಪ್ಲೇಂಟ್ ಮಾಡ್ತೀರೋ ಎಲ್ಲಿಗೆ ಹೋಗ್ಬೇಕು ಅನ್ನೋ ಪರಿಸ್ಥಿತಿ ಬರುತ್ತೆ. ಅದಕ್ಕೋಸ್ಕರ ಇಲ್ಲಿರೋದನ್ನು ಮೊದಲು ನಮ್ಮನೆ ಶುಚಿ ಮಾಡ್ಕೊಳ್ಳೋಕೆ ಸಾಧ್ಯನ, ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯನ, ಮಾಡ್ಕೊಳ್ಳೋದಕ್ಕೆ ಆಗೋದೇ ಇಲ್ಲ ಅನ್ನೋಂಥ ಇನೆವಿಟಬಲ್ ಅನ್ನೋಂಥ ಪರಿಸ್ಥಿತಿ ಬಂದರೆ ಕ್ಲೋಷರ್ is the ultimate.
ಆಗಲಿ ಯಾರೋ ರೆಸಿಡೆಂಟ್ ಆಗಲಿ ಒಳಗಡೆ ಬರಂಗಿಲ್ಲ. ಅಲ್ಲಿ ಗೇಟ್ ಹತ್ರ ಬಂದ್ರೆ ಎಫ್ ಐ ಆರ್ಗಳು ಆಗ್ತಾರೆ ನಮ್ಮ ಮೇಲೆ. ನಾವು ಕಷ್ಟ ಕೇಳೋದು ಯಾರ ಹತ್ರ ಸರ್?
ಸರ್ ಇವತ್ತು
ಅಲ್ಲಿ ಇವಾಗ ಕನ್ಸರ್ನ್ ಪರ್ಸನ್ ಯಾರಂತೇಳಿ ಆಥರೈಸ್ ಪರ್ಸನ್ ಇಲ್ಲ. ನಾವು ಅವ್ರಿಗೆ ಯಾರಿಗಾರ ಮಾತಾಡೋಣ ಅಂತ ಹೇಳಿ
ಬೆಳಿಗ್ಗೆ ಇದು ಹತ್ತುವರೆಯಲ್ಲಿ ಊಟ ಮಾಡ್ತಾರೆ ಪಾಪ ಹೊರಗೆ ಊಟ ಮಾಡ್ತಾರೆ.
ನೈಬರ್ ಮನೆಗಳು ತೋರಿಸ್ತಾರೆ.
ಇವತ್ತು ಟುಡೇ ಇವತ್ತು ಬೆಳಿಗ್ಗೆ ಹತ್ತುವರೆಯಲ್ಲಿ
ಏನಾಗಿದೆ?
ಅದೇ ನೊಣಗಳು ಮನೆ ಒಳಗಡೆ ನೀವು ಡೋರ್ ಕ್ಲೋಸ್ ಮಾಡಿ ವಿಂಡೋ ಕ್ಲೋಸ್ ಮಾಡಿದ್ರು ಈ ತರ ನೊಣಗಳು ಹೋಗ್ತವೆ ಸರ್.
ಸರ್ ಊಟ ನೋಡ ಸರ್, ಊಟ ಮಾಡೋಕ್ಕಾಗಲ್ಲ, ಬಾಕ್ಸ್ ತೆಗೆದ್ರೆ ಈ ಥರ ಬರುತ್ತೆ, ಈ ಥರ ನೋಡ ಬರುತ್ತೆ, ಊಟ ಮಾಡೋಕ್ಕಾಗಲ್ಲ ಸರ್.
ಅಕ್ಕಪಕ್ಕ ಮನೆಯವ್ರು ಹೆಂಗ್ ವಾಸ ಮಾಡ್ತಾರೆ?
ಸ್ಮೆಲ್ಲು ಪ್ಲಸ್ ಮಾಡ ಎರಡೂ
ಮತ್ತೆ ಇಲ್ಲಿ ಯಾರು ಕನ್ಸರ್ನ್ ಆಫೀಸರ್ ಅಂತ ಹೇಳಿ ಅಲ್ಲಿ ಬೋರ್ಡ್ ತೋರಿಸ್ತೀನಿ ಸರ್. ಹೊರಗಡೆ ನೇಮ್ ಬೋರ್ಡ್ ಹಾಕ್ಬೇಕು display. K S B C B ಅವ್ರು ಎಷ್ಟು ಸರಿ ನೋಟಿಸ್ಗಳು ಕೊಟ್ಟಿದ್ದಾರೆ. ಅವ್ರು ಯಾರು ಆಫೀಸರ್ ಅಂತಲೂ ಗೊತ್ತಿರಲ್ಲ, ಫೋನ್ ಯಾರು ಲಿಫ್ಟ್ ಮಾಡಲ್ಲ.
ಹಾಕಿದ್ವ ಬೋರ್ಡ್ ಹಾಕಿದ್ವ ಬೋರ್ಡ್ ಹಾಕ್ಬೇಕಲ್ಲಪ್ಪ.
ಇಲ್ಲಿರೋರು ಯಾರೋ ಮ್ಯಾನೇಜರ್ ಅಂತಾರೆ, ಅವರು ನಮಗೆ ಎಲ್ಲ ಹಾಕಿದ್ದೀರಾ ಬೋರ್ಡ್
ಬೋರ್ಡ್ ಹಾಕಿದ್ವಿ ಸರ್. ಮತ್ತೆ ಕಂಪ್ಲೇಂಟ್ ರಿಜಿಸ್ಟ್ರೇಟರ್ ಇದೆ, ಕಂಪ್ಲೇಂಟ್ ರಿಜಿಸ್ಟ್ರೇಟರ್ ಇದೆ ಸರ್ ಗೇಟ್ ಅಂತ.
ಹಾ, ಕಂಪ್ಲೇಂಟ್ ಬಾಕ್ಸ್ ಇಟ್ಟಿದ್ದೀರಾ?
ಹಾಂ ಸರ್, ಇದೆ.
ಎಲ್ಲಿಟ್ಟಿದ್ದೀರಾ?
ಶಿವಕುಮಾರ್ ಸರ್ ಮೊನ್ನೆ ಯಾರೋ ಶಿವಕುಮಾರ್ ಅಂತ ರೆಸಿಡೆಂಟ್ ಕಾಲ್ ಮಾಡಿದ್ರು ಸರ್.
ಯಾವತ್ತು?
ಒಂದು week back sir.
One week back.
ಹಾಂ, ಸ್ಮೆಲ್ ಬರ್ತಾ ಇತ್ತು ಅಂತ. ನಾವು ಅವಾಗ ಅವ್ರು ಏನೇನು ಬರುತ್ತೆ ಅವ್ರ ಮನೆ ಹತ್ರ ಹೋಗ್ಬಿಟ್ಟು ಕೇಳ್ಬಿಟ್ಟು ನಾವು ಲೆಮನ್ ಗ್ರಾಸ್ ಸ್ಪ್ರೇ ಮಾಡ್ತೀವಿ.
ಅಲ್ಲಿ
ಸರ್. ಮನೆ ಹತ್ರ ಮಾಡ್ತೀವಿ ಸರ್, ಪಕ್ಕದ ಮನೆಗೆ ಯಾರು ಕಂಪ್ಲೇಂಟ್ ಮಾಡಿದ್ರೆ ಅವ್ರ ಹತ್ರ ಹೋಗ್ತಾರೆ ಅಷ್ಟೇ. Generally they not take call.
Sir ಏನಾಗಿದೆ ಅಂದ್ರೆ
Actually ಇದು ಟೋಟಲ್ ಮನೆಗಳಲ್ಲಿ ಎಲ್ಲರೂ ಬಂದರೆ ಇದೆ ಸರ್. ಮನೆ ನಮ್ಮ ಮನೆಯಲ್ಲೇ ಪಕ್ಕದ ಎಲ್ಲರ ಮನೇಲಿ ಹಬ್ಬ ಮಾಡೋದು ನೋಡಿ ಅವ್ರು ಬೆಳಿಗ್ಗೆ ಆಗಿರೋದು. ಏನಂದ್ರೆ ಇವರು ಯಾರು ಕಂಪ್ಲೇಂಟ್ ಮಾಡೋ ಮನೆ ಮುಂದೆ ಹೊಡಿತಾರೆ, ಒಂದು ದಿವಸಕ್ಕೆ ಕ್ಯಾರಿ ಆಗುತ್ತೆ. ಬಟ್ ಟೋಟಲ್ ಎಲ್ಲ ಇದೆ ಸರ್. ಎವ್ರಿ ಡೇ ಇದು ಮಧ್ಯಾಹ್ನ ಬೆಳಿಗ್ಗೆ ಹೊತ್ತು ಹಿಂಗೆ ಆಡ್ಕೊಂಡು ಸೇಮ್ ಏನಿದೆಯೋ ಸೇಮ್ ಪೊಸಿಷನ್ ಸರ್. ನಾವು ಸಪೋರ್ಟ್
ಇನ್ನೊಂದು ಏನಾಗಿದೆ ಸರ್, ಇಲ್ಲಿ ಬಂದು ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಪ್ರೋಸೆಸ್ ಆಗಬೇಕು ಅಂತ ಕೆ ಎಸ್ ಬಿ ಸಿ ಅವರು ಕಂಡೀಷನ್ ಕೊಟ್ಟಿದ್ದಾರೆ. ಕೆ ಎಸ್ ಬಿ ಸಿ ಅವರು ಯಾರು ಅಧಿಕಾರಿಗಳು ದಯವಿಟ್ಟು ಮುಂದೆ ಬನ್ನಿ.
ಸರ್, ಇದು ಆರ್ ಡಿ ಎಫ್ ಸರ್,
ಇದಾರೆ ಇದಾರೆ
ಇರ್ಲಿ, ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ನೀವು ಅವ್ರಿಗೆ ಕ್ಲಿಯರ್ ಮಾಡಬೇಕು.
ಸುಮಾರು ಕಂಪ್ಲೇಂಟ್ಸ್ ಆಗಿದೆ ಸರ್, ಲೆಮನ್ ಗ್ರಾಸ್ ಎಲ್ಲ
ಸುಮಾರು ಕಂಪ್ಲೇಂಟ್ಸ್ ಆಗಿಲ್ಲ.
ಸೆಕ್ಯೂರಿಟಿನ ಸರ್ ಕೇಳಿ.
ಅಲ್ಲ, ಸುಮ್ಮನೆ ಏನೋ ನಾಮಕಾವಸ್ಥೆಗೆ ಹಾಕಿರಾಗಲ್ಲ. ಅಂದ್ರೆ ಸುತ್ತ ಎಲ್ಲ ನೋಡಿ ಚೆಕ್ ಮಾಡಿ ಎಲ್ಲಿ ತನಕ ಹೋಗುತ್ತೆ ಅದನ್ನ ನೋಡ್ ಮಾಡ್ಬೇಕಲ್ವಾ?
ವೀರೇಶ್, ಎಲ್ಲೆಲ್ಲಿ ಆಗಿದೆ ಸರ್? ಕರೆಕ್ಟ್ ಆಗಿ ಲೆಮನ್ ಗ್ರಾಸ್ ಹೊರಗಡೆನೂ ಸಾಹೇಬ್ ಹೇಳಿದ್ರು, ಹೊರಗಡೆನೂ ಸಿಂಪಡಿಸ್ಬೇಕು.
ನವೀನ್ ಸರ್ ಮುಂದೆ ಬನ್ನಿ, ಕೆ ಎಸ್ ಪಿ ಸಿ ಮುಂದೆ ಬರ್ಬೇಕು ದಯವಿಟ್ಟು ಸರ್.
ಅಲ್ಲ, ಈಗ ಅವರು
ಈಗ K S P P D monitor ಮಾಡ್ತಾ ಇರೋದು ನಮ್ಮ, ನಾವ್ ಹೇಳಿದ್ದು ಕೇಳಬೇಡಿ, ಇವ್ರು ಹೇಳಿದ್ದು ಕೇಳಬೇಡಿ.
ಇಲ್ಲೇ ಇದಾರಲ್ಲ,
ಕೆ ಎಸ್ ಪಿ ಸಿ ಅವ್ರು ಏನ್ ಹೇಳ್ತಾರೆ ಕೇಳಿ ಸರ್.
ಕನ್ಸಲ್ಟ್ ಕಂಡೀಷನ್ಸ್ ಕಂಡೀಷನ್
ನಾನು ರೀಜನಲ್ ಆಫೀಸರ್
ಹಾ ಹೇಳಿ, ನೀವ್ ಹೇಳಿ.
ನಮ್ಮ ಕಾರ್ ಗಾಡಿ ನಿಂತ್ಕೊಂಡು ನಾನು
ಸರ್. ಇದು ಟೂ ತೌಸಂಡ್ ಫೋರ್ಟೀನ್
ಈಗ ಒಂದು ಕೆಲಸ ಮಾಡೋಣ,
ಅಲ್ಲಲ್ಲಿ
ಸರ್.
ಎಲ್ಲ ನೋಡ್ಬೇಡ.
ಎಸ್, ಆಮೇಲೆ
ಹಾಂ, ನೋಡ್ಬಿಡು,
ತೋರಿಸಿರ್ಬೋದ.
ಡೈಲಿ ಹೋಗಲ್ಲ.
ಇದೇನು ಇದು ಅದೇನಾ?
ಆ ವಿಂಡೋಸ್ ಕ್ಲೋಸ್ ಮಾಡಿಲ್ಲ. ವಿಂಡೋಸ್ ಮಾಡಿದ್ರೆ ನೋಡಿ ಅವ್ರು ನಿಮಗೆ ಎಂಟು ವರ್ಷ ಆಯ್ತು ಸರ್ ಪ್ಲಾಂಟ್ ಸ್ಟಾರ್ಟ್ ಮಾಡಿ, ಅದೇನು ಕ್ಲೋಸ್ ಮಾಡಿಲ್ಲ. ಸೇಫ್ಟಿ ಮೆಥಡ್ ಜೀರೋ ಸರ್.
ನೋಡಿ, ಇದೇ ನೋಡೋಣ ಅಂದ್ರೆ ನಮ್ಗೆ ವಿಲೇಜ್ ಬರ್ತದೆ.
ಅಲ್ಲಿ ನೋಡಿ ಸರ್, ಎಲ್ಲ ಹರ್ಕೊಂಬಂದು ಇಲ್ಲಿ ನಿಂತ್ಕೊಳ್ಳುತ್ತೆ. ಇಲ್ಲಿಂದ ಒಂದು ಅಲ್ಲಿ ಇದಿದೆ ಸರ್, ತೋರಿಸ್ತೀನಿ. ಲಿಚೆಟ್ ಟ್ರೀಟ್ಮೆಂಟ್ ಪ್ಲಾಂಟ್ ಇಲ್ಲ. ಕೆ ಎಸ್ ಪಿ ಸಿ
ಸರ್
ಇಲ್ಲಿ ಹೋಗುತ್ತೆ ಸರ್, ಇಲ್ಲಿ ಚರಂಡಿಲಿ ಹೋಗುತ್ತೆ ಸರ್.
ಸರ್ ಇದು ಲೀಚೆಟ್ ಇದೆ ಸರ್. ಇದು ಇದು ಪೂರ್ತಿ ಕಾಂಕ್ರೀಟ್ ಮಾಡಿದ್ದಾರೆ. ಇಲ್ಲಿಂದ ಬಂದಿದ್ದು ಇಲ್ಲಿಂದ ಹೋಗಿ ಅಲ್ಲಿ ಲೀಚೆಟ್ ಕಲೆಕ್ಷನ್ ಟ್ಯಾಂಕ್
ಇಷ್ಟೊಂದಲ್ಲ, ಇದು ಸ್ಟಾಗ್ನೇಟ್ ಆಗಿದೆ,
ಹೋಗುತ್ತೆ ಸರ್, ನಿಧಾನಕ್ಕೆ ಹೋಗ್ತಾ ಇರುತ್ತೆ ಸರ್.
ಹೋಗ್ತಾ ಇರ್ಬೇಕಲ್ವಾ, ಅದು ಸ್ಲೋ ಆಗ್ಬೇಕು
ಅದು ಥಿಕ್ನೆಸ್ ತುಂಬಾ ಜಾಸ್ತಿ ಇರುತ್ತೆ ಸರ್, ವಿಸ್ಕಾಸಿಟಿ ಜಾಸ್ತಿ ಇರೋದ್ರಿಂದ ಅದು ಫ್ಲೋ ಆಗಲ್ಲ ಸರ್.
ಅಲ್ಲ. ಅದನ್ನ ಲಿಕ್ವಿಡಿಟಿ ಜಾಸ್ತಿ ಮಾಡುವ ಫಾಸ್ಟಾಗಿ ಹೋಗಂಗ್ ಮಾಡ್ಬೇಕು,
ಅದು ನೀರು ಓಸ್ ಪೈಪಲ್ಲಿ ನೀರು
ಹೊಡಿಬೇಕಪ್ಪ, ಕ್ಲಿಯರ್ ಆಗ್ಬೇಕಲ್ವಾ? ಹಿಂಗೆ ಇಟ್ಕೊಂಡಿದ್ರ ಗತಿ ಏನು
ಇದು ಟ್ರೀಟ್ಮೆಂಟ್ ಪ್ಲಾಂಟ್ ಇದೆ ಸರ್.
ಅಲ್ವಾ?
ಟ್ರೀಟ್ಮೆಂಟ್ ಪ್ಲಾಂಟ್ ಇಲ್ಲ ಸರ್ ಇವ್ರಿಗೆ.
ಸರ್ ಟ್ರೀಟ್ಮೆಂಟ್ ಪ್ಲಾಂಟ್ ಎಂಟು ವರ್ಷದಿಂದ ಟ್ರೀಟ್ಮೆಂಟ್ ಮಾಡೋದಕ್ಕೆ ಟೈಮ್ ಇಲ್ಲ ಸರ್ ಇವ್ರಿಗೆ.
ಅಲ್ಲ, ಟ್ರೀಟ್ಮೆಂಟ್ ಪ್ಲಾಂಟ್ ಇಲ್ಲ ಒಂದು ಆಯ್ತು.
ಇಲ್ಲ ಸರ್,
ಇವಾಗ ಇದಕ್ಕೆ ಆಲ್ಟರ್ನೇಟಿವ್ ಫಾಸ್ಟಾಗಿ ಹೋಗೋದಕ್ಕೆ ಏನ್ ಮಾಡ್ಬೋದು ಅವನು?
ಎಲ್ಲೂ
ಅಲ್ಲಿ ಅಲ್ಲಿ ಹೋಗಿ ಬಾವಿಗೆ ಹೋಗುತ್ತೆ, ಅಲ್ಲಿಂದ ಚರಂಡಿಗೆ ಬಿಡ್ತಾರೆ ನಮ್ಮ ಕಾಂಟ್ರಾಕ್ಟರ್ಗೆ.
ಸ್ಲೋಪ್ ಜಾಸ್ತಿ ಮಾಡ್ಬೋದು.
ಸ್ಲೋಪ್ ಜಾಸ್ತಿ ಮಾಡ್ಬೋದು. ಓಸ್ ಪೈಪಲ್ಲಿ
ಇಲ್ಲಿಂದ ಆ ಕಡೆಯಿಂದ ಏನಾದ್ರು ಒಂದು ವಾಟರ್ದು ಫೆಸಿಲಿಟಿ ಮಾಡಿ.
ಸರ್ ಮಾಡಿದ್ರೆ ನೀರು ಜಾಸ್ತಿ ಹೊಡೆದ್ರೆ ಇವ್ರಿಗೆ ವಾಲ್ಯೂಮ್ ಜಾಸ್ತಿ ಆಗುತ್ತೆ ಸರ್. ಇವಾಗ twenty kilo litre per day ಬರುತ್ತೆ ಸರ್. ಅದೇನಾದ್ರು ಹೊಡೆದ್ರೆ ಐವತ್ತಾಗುತ್ತೆ ಸರ್. ಇವಾಗ ಇಪ್ಪತ್ತನ್ನೇ ಮ್ಯಾನೇಜ್ ಮಾಡೋಕ್ಕಾಗ್ತಾ ಇಲ್ಲ ಸರ್.
ಕ್ಲೈಮೇಟ್ ಜಾಸ್ತಿ.
ಅದಾಗ್ಬಿಟ್ರೆ ಅದು ಜಾಸ್ತಿ ವಾಲ್ಯೂಮ್ ಜಾಸ್ತಿ ಆಗುತ್ತೆ,
ಸರ್, ಏನ್ ಮಾಡ್ತೀರಾ ಸರ್ ಆಚೆ ಬಿಟ್ಟು?
ಇಲ್ಲಪ್ಪ, ಡ್ಯಾಮೇಜ್ ಕಂಟ್ರೋಲ್ ಮಾಡ್ಬೇಕಾ ನಾವು? ಡ್ಯಾಮೇಜ್ ಕಂಟ್ರೋಲ್ ಅದು ಅದರಿಂದ ಡ್ಯಾಮೇಜ್ ಏನಾಗುತ್ತೆ? ವಾಟರ್ ಜಾಸ್ತಿ ಆದ್ರೆ ಡ್ಯಾಮೇಜ್ ಏನಾಗುತ್ತೆ?
ವಾಲ್ಯೂಮ್ ಜಾಸ್ತಿ ಆಗುತ್ತೆ ಸರ್. ಇವ್ರಿಗೆ ಮ್ಯಾನೇಜ್ ಮಾಡೋಕ್ಕೆ ಕಷ್ಟ ಆಗುತ್ತೆ.
ಮ್ಯಾನೇಜ್ ಮಾಡೋದಕ್ಕಾಗಲ್ರಿ, ಪರವಾಗಿಲ್ಲ. ಮ್ಯಾನೇಜ್ ಮಾಡೋದಕ್ಕೆ ಇನ್ನೊಂದು ಆಲ್ಟರ್ನೇಟಿವ್ ಮಾಡ್ತಾರೆ.
ಇಲ್ಲಿ ಸರ್.
ಏನ್ ನೋಡ್ತೀವಿ ಒಂದ್ ದಿನ ಇಲ್ಲಿ ಬಂದು ಒಂದು ಮೂಮೆಂಟೇ ಇಲ್ಲ. ಇಲ್ಲಿ ನೋಡು ನೋಡು ಇಲ್ಲಿ ಪಾಸ್ ಆಗ್ತಾ ಇಲ್ಲ.
ಲೀಚೆಟ್ ಟ್ರೈನ್ಸ್ ಎಲ್ಲ
ಎಸ್ ಸರ್.
ಹಾ,
ರಿಜೆಕ್ಟ್ಸ್ ಹಾಕ್ತೀವಿ ಸರ್ ಡೈಲಿ, ಅದು ಲೀಚೆಟ್ ಇರ್ಕೊಳ್ಳಿ ಅಂತ. ಅದನ್ನು ಮತ್ತೆ ವೀಕ್ಲಿ ತೆಗಿಸ್ತೀನಿ ಸರ್.
ಡೈಲಿ ನೋಡ್ಬೇಕಲ್ಲಪ್ಪ ನೀನು, ಎಲ್ಲಿ ನೋಡಿದ್ಯಾ?
ಎಸ್ ಸರ್, ಎಸ್ ಸರ್. ಇದು ಲೀಚೇಟು ಡ್ರೈನೇಜಲ್ಲಿ ಹೋಗ್ಬಾರ್ದು ಅಂತ ಇದು ಪ್ರತಿದಿನ ಇದು ಹಾಕ್ತೀವಿ ಸರ್. ಇದು ರಿಜೆಕ್ಟ್ಸ್ ಅಂದರೆ ಹಿರ್ಕೊಳ್ಳಿ ಅಂತ. ಅದನ್ನು ಸ್ವಲ್ಪ
ಸರಿ,
ಪೊಲ್ಯೂಷನ್ ಬೋರ್ಡ್ ಅವ್ರು ಹೇಳ್ತಾ ಇದ್ರು.
ಸ್ಪಿಲ್ಲೇಜ್ ಆಗಿದೆ ಸರ್, ಅದು ತೆಗಿಸ್ತೀನಿ sir.
ಅದಾದ್ರು ಫಾಸ್ಟಾಗಿ ಹೋಗ್ಬೇಕಲ್ಲ, ಮೂವೇ ಆಗ್ತಾ ಇಲ್ಲ ಅದು.
Yes sir, yes sir, yes sir,
ಇಲ್ಲಿ ಬಗ್ ನೋಡಿ, ಬಾ ಇಲ್ಲಿ, ಇಲ್ಲಿ ಬಗ್ಗು, ಅಲ್ಲಿ ನೋಡೋದು ಸ್ಟಾಗ್ನೇಟ್ ಆಗಿರೋದು ಕಾಣುತ್ತಾ? ಹಾ, ಮುಚ್ಕೊಂಡಿರೋದು ಕಾಣುತ್ತೇನ್ರಿ?
yes sir.
ಹ್ಮ್, ಯಾರು ತೆಗಿಯೋದು ಮತ್ತೆ?
ನಾವೇ ತೆಗಿಸ್ತೀವಿ ಸರ್.
ಅದನ್ನ ಕಟ್ಕೊಂಡ್ರೆ ಏನಾಗುತ್ತೆ ಹೇಳಿ? ನೀವು ರಾತ್ರಿ ಹೊತ್ತು ಇಲ್ಲೇ ಬರ ಹಾಸಿಗೆ ಹಾಕೊಂಡು ಮಲ್ಕೊಂಡು ಇಲ್ಲೇ ವಾಸ ಮಾಡ್ರಿ ಒಂದು ವಾರ, ಗೊತ್ತಾಗುತ್ತೆ.
ಎಷ್ಟು ಜನ ಕೆಲಸ ಮಾಡ್ತೀರಾ ಇಲ್ಲಿ?
ಟೋಟಲ್ ಅರವತ್ತೆಂಟು ಜನ.
ಇಲ್ಲೇ ಇದ್ರೆ ಗೊತ್ತಾಗುತ್ತಪ್ಪ, ಒಂದಷ್ಟು ಜನ ಇಲ್ಲೇ ವಾಸ ಮಾಡಿದ್ರೆ ಒಂದು ವಾರ ಗೊತ್ತಾಗುತ್ತೆ, ಯಾರು ಆಚೆಗೆ ಹೋಗಲ್ಲ ಅವಾಗ. ಡ್ರಾ ಫಿನಿಶ್.
ಇಲ್ಲ, ಈ ಕಂಪ್ನಿ ಮ್ಯಾನೇಜ್ ಮಾಡಿ ಸಿ ಒ
ಎಂಡಿ ತಗೊಂಡು ಹೋಗ್ಬಿಟ್ಟು ಕಾಮನ್ ಡ್ರೈನ್ ಬಿಡ್ತಾರೆ ಸರ್. ಸೋಂಪುರ ಲೇಕ್ ಹೋಗ್ತಾ ಇದೆ. ಅದು ಕೆ ಎಸ್ ಬಿ ಸಿ ಅವರು ರಿಪೋರ್ಟ್ ಮಾಡಿದ್ದಾರೆ.
ಈಗ ಅದ್ರೊಳಗಿಂದ ಬಂದು ಬಿಟ್ಟು ಹೋಗ್ತಾ ಇದೆಯಾ?
ಎಸ್.
ಲೀಕ್ ಆದದ್ದು ಎಲ್ಲ ಲೀಕೇಜ್ ಎಲ್ಲ ಇಲ್ಲಿ ಬರುತ್ತೆ.
ಅವ್ರು ಇಲ್ಲಿಂದ ನಾವು ಟ್ಯಾಂಕರ್ಗೆ ಪಂಪ್ ಮಾಡಿದ್ದು, ಅದನ್ನು ಟ್ರೀಟ್ಮೆಂಟ್ ಕಳಿಸ್ತೀವಿ ಸರ್.
ಹೊರಗಡೆ ಬಿಡ್ದಂಗೆ ಹೊರಗಡೆ ಗೊಬ್ಬರನ ಅದು
ಗೊಬ್ಬರ ಅಂತ ಹೇಳ್ತಾರೆ ಸರ್, ನಾವು ಹೇಳ್ಬೇಕಷ್ಟೇ.
ಮೈನಸ್ ಫೋರ್ ಬೇರೆ ಇದೆ ಸರ್, ಆ ಕಡೆ ಬರುತ್ತೆ ಸರ್.
ಇದೆಲ್ಲ ಕಾಂಪೋಸ್ಟ್ ಅಂತ.
ಅದೇನಾಗುತ್ತೆ, ವಿಂಡೋ ನಾವು ಡ್ರೈ ಆದ್ಮೇಲೆ ಮೂವತ್ತೆರಡು ದಿವಸ
ನೀವು ಆ ಕಡೆದು ಹಂಗೆ ಇದೆಯಲ್ಲ ಸರ್ ಅದು?
ಆ ಕಡೆ
ಡಿಫ್ರೆಂಟ್ ಸೀವ್ ಇರ್ತದೆ ಸರ್. ನಾವು ಜರಡಿ ಹಿಡ್ದಂಗೆ ಹಂಡ್ರೆಡ್ ಎಮ್ ಎಮ್ ಜರಡಿಯಿಂದ ಪಾಸ್ ಆಗಿದ್ದು ಸಿಕ್ಸ್ಟಿ ತ್ರೀ ಬರ್ತದೆ, ಸಿಕ್ಸ್ಟಿ ತ್ರೀಯಿಂದ ತರ್ಟಿ ಫೈವ್ ಬರ್ತದೆ, ತರ್ಟಿ ಫೈವ್ ಇಂದ ಟ್ವೆಲ್ ಟ್ವೆಲ್ ಇಂದ
ಎಲ್ಲ ಸರಿ ರೀ. ನೀವು ಇದೆಲ್ಲ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಚರಡಿ ಹಿಡಿತೀರೋ, ಕ್ಲೀನ್ ಮಾಡ್ತೀರೋ, ಗೊಬ್ಬರ ಮಾಡ್ತೀರೋ, ಪ್ರಶ್ನೆ ಅದಲ್ಲ. ಇಷ್ಟೊಂದು ಇಟ್ಕೊಂಡಿದ್ರಲ್ಲ, ಟ್ರೀಟ್ಮೆಂಟ್ ಸರಿಯಾಗಿಲ್ಲ. ಹೋಗೋಣ ನಡಿ, ಅಲ್ಲಿ ಹೋಗೋಣ.
ಸರ್, ಇವರಿಗೆ ಎನ್ ಜಿ ಟಿ ಅವರು ಹತ್ತು ಲಕ್ಷ ಫೈನ್ ಹಾಕಿದ್ದಾರೆ ಸರ್ ಕೆ ಎಸ್ ಬಿ ಇವರಿಗೆ.
ಹಾ,
ಏನಕ್ಕೆ ಹಾಕಿದ್ದಾರೆ sir? K S B C B ನಾವು ಹೇಳ್ತಾನೆ ಇದ್ರಿ ಲಿಚೆಟ್ ಬಿಡ್ತಾ ಇದಾರೆ ಅಂತ.
ಆಗ್ತಾರೆ.
ಎಂಟು ವರ್ಷ ಆಯ್ತು ಸರ್ ಇವ್ರು ಫೈನ್ ಹಾಕಿ ಇವ್ರಿಗೆ.
ಸರ್ ಇಲ್ಲಿಂದ ಹೋಗೋಣ,
ನೀವು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನವ್ರು ಏನು ಆಕ್ಷನ್ ತಗೊಂಡೇ ಇಲ್ಲ.
ಏನ್ ಆಕ್ಷನ್ ತಗೊಂಡಿಲ್ಲ ಸರ್ ಅವರು? ಏನು ಆಕ್ಷನ್ ತಗೊಂಡಿಲ್ಲ ಸರ್ ಒಪ್ಪೋದು ಬಗ್ಗೆ?
ಬರ್ತಾರೆ.
ನಾನು ಬರ್ತೀನಿ ಅಂತ ಹೇಳಿದ ಮೇಲೆ ಇಷ್ಟೊಂದು ಅನಾಹುತ ಇದೆ, ಅಧ್ವಾನ ಇದೆ. Every every day is it not your duty?
ನಾನು ಮೇಡಮ್ ಅವ್ರನ್ನ ಇವತ್ತೇ ನೋಡ್ತಾ ಇರೋದು
ಇಷ್ಟೊಂದು ಎಷ್ಟು ಸಾವಿರಾರು ಜನಕ್ಕೆ ತೊಂದರೆ ಆಗ್ತಾ ಇದೆ. ನಾನು ನೀವು ಎಲ್ಲಿ ಕೂತ್ಕೊಂಡು ಆರಾಮಾಗಿ ಅಲ್ಲಲ್ಲೇ ಓಡಾಡ್ಕೊಂಡು ಇದ್ಬಿಟ್ರೆ ಏನು ಮಾಡಬೇಕು ಜನ? ಕಂಪ್ಲೇಂಟ್ಗಳು ಕೊಡ್ತಾ ಇರ್ಬೇಕಷ್ಟೇ. ಎಲ್ಲೆಲ್ಲಿ ಏನೇನು ಕಂಪ್ಲೇಂಟ್ ಕೊಟ್ಟರು ಏನು ಪ್ರಯೋಜನ ಆಗಿದ್ರೆ ಏನು ಮಾಡ್ಬೇಕು ಜನ?
ಸರ್.
ಕಂಡು ಬಂದಿದೆ, ನಿರ್ಲಕ್ಷ್ಯತೆ ಮಾಡಿರೋದು ಎದ್ದು ಮೇಲ್ನೋಟಕ್ಕೆ ಕಂಡು ಬಂದಿದೆ. ಎಲ್ಲ ಆಫೀಸರ್ಸು, ಕನ್ಸರ್ನ್ಡ್ ಆಫೀಸರ್ಸು ಕರೆಸಿದ್ದೀನಿ, ಅವ್ರಿಗೆಲ್ಲ ರೆಸ್ಪಾನ್ಸಿಬಿಲಿಟಿ ಫಿಕ್ಸ್ ಮಾಡ್ತಿದ್ದೀನಿ. ಅವರು ಫಾರ್ಟಿ ಫೈವ್ ಡೇಸ್ ಟೈಮ್ ತೊಗೊಂಡಿದ್ದಾರೆ, ಒಳಗಡೆ ಇರೋದೆಲ್ಲ ಕ್ಲಿಯರ್ ಮಾಡಿಸಿ. ಅದನ್ನು ಈಗ ಭಾಳ ಕಮ್ಮಿ ಕೊಡ್ತಾ ಇದ್ದಾರೆ, ಫೋರ್ ಹಂಡ್ರೆಡ್ ಲೀಟರ್ಸ್ ಏನೋ ಕೊಡ್ತಾ ಇದ್ದಾರೆ. They require more than one thousand litres per month. ಅದಕ್ಕೆ ಅದನ್ನು ಈಗ B B M P commissioner
ಮಾಡಿದ್ರೆ ಅನುಕೂಲ ಆಗುತ್ತೆ ಸರ್. ಎಲ್ರಿಗೂ ಒಂದು ರೆಕಾರ್ಡ್ ಆದ್ರೂ ಇರುತ್ತೆ.
ಹೌದೌದು
ಹೌದು ಸರ್.
ಇನ್ನೊಂದು ಸರ್, ಪೊಲ್ಯೂಷನ್ ಬೋರ್ಡ್ ದವ್ರಿಗೆ ಕಂಪ್ಲೇಂಟ್ ಮಾಡಿದ್ರೆ ಯಾವುದೇ ಆಕ್ಷನ್ ತಗೊಳಲ್ಲ ಅವರು.
ಆಹಾ, ಮ್ಯಾಂಡೇಟರಿ
ಏನಕ್ಕೆ ತಗೊಳಲ್ಲ ಸರ್?
ಹೇಳಿದೀವಿ ಹೇಳಿ ಎಲ್ಲ ಆಯ್ಕೋತಾ. Two and half hours sir ತುಂಬಾ ಮಾಡಿದ್ದಾರೆ.
ಅವ್ರಿಗೆಲ್ಲ ಕರೆಕ್ಟ್, ನಮ್ದು ಹೇಳ್ಬೇಕಲ್ಲ ಸರ್.
ನಾವು ಅಲ್ಲಲ್ಲ, ನಿಮ್ ಸಮಸ್ಯೆ ಎಲ್ಲ ಹೇಳಿದೀವಿ.
ನಮ್ಗಿಂತ ಚೆನ್ನಾಗಿ
ಅಲ್ಲ, ಇಲ್ಲಿ ಬೋರ್ಡ್
ಡಿಜಿಟಲ್ ಬೋರ್ಡ್ ಹಾಕಿದ್ರೆ ಮಾನಿಟರ್ ಮಾಡಿದ್ರೆ ಗೊತ್ತಾಗುತ್ತೆ ಸರ್, ಎಷ್ಟು ಗಾಡಿ ಬರುತ್ತೆ, ಎಷ್ಟು ಗಾಡಿ ಹೋಗುತ್ತೆ.
ಹಾ.
ಡಿಜಿಟಲ್ ಪ್ಯಾರಾಮೀಟರ್ ಇದ್ರೆ ನಾವು ಏರ್ ಪೊಲ್ಯೂಷನ್
ಏರ್ ಪೊಲ್ಯೂಷನ್ ಖಾಲಿ ಇದೆ ಅದು.
ಹಾ ಹಾ
ಬರ್ತಾ ಇದೆ, ಅದನ್ನ ವಾಪಸ್ ಕಳಿಸಿದ್ದಾರೆ.
ಬರುತ್ತೆ ಸರ್ ಅದು.
Be ready to sponsor, be ready to sponsor hockey.
Be ready to sponsor
K S T C ಇಂದಾನೆ ಹಾಕಿ ಸ್ಪಾನ್ಸರ್ ಮಾಡ್ತೀವಿ ನಾವು.
ಮಾಡ್ತೀವಿ ಸರ್. ಒಂದು ಡಿಜಿಟಲ್
ಇವತ್ತು ವೆಹಿಕಲ್ ಬಂದಿದೆ ಸರ್, ಒಳಗಡೆ ಹೋಗಿದೆ. ನೀವು ಬರೋವಾಗಲೇ ಒಳಗಡೆ ಹೋಗಿದೆ ಒಂದು ವೆಹಿಕಲ್. ಆಮೇಲೆ ಇನ್ನೊಂದು ವೆಹಿಕಲ್ ರಿಟರ್ನ್ ಕಳ್ಸಿದಾರೆ ಇವರು.
ನೋಡಿ ಸರ್,
ಬಿ ಬಿ ಎಂ ಪಿ ಅವರೇ
ಅವ್ರು ಅವ್ರು ಲೀಗಲ್ ಆಗಿದ್ರೆ ಎದುರು ಅವಶ್ಯಕತೆನೇ ಇರ್ಲಿಲ್ಲ ಅಲ್ವಾ?
ವಾಪಸ್ ಕಳ್ಸಿದ್ರು.
ಅವ್ರು ಲೀಗಲ್ ಕೆಲಸ
ಎರಡು ಟ್ರಕ್ ವಾಪಸ್ ಹೋಯ್ತು ಸರ್.
ಹೌದೌದು ಹೌದು.
ನಾವಿಲ್ಲಿ ನೀವು ಬರ್ತೀರಾ ಅಂತ.
ಹೌದಮ್ಮ.
ಎಲ್ಲರೂ ಹಂಗೆ ಮಾಡೋದು.
ಎಲ್ಲ ಅದೇ ಎಲ್ಲ ಮಾಡ್ತಾರೆ.
ಇಲ್ಲೇ ನೋಡಿ, ಇದಂತಲ್ಲ ಎಲ್ಲ.
ನಿಜಕ್ಕೂ ಫಣೀಂದ್ರ ಅವರೇ, ದಯಮಾಡಿ ಇದೇ ರೀತಿಯಾಗಿ ಹಲವು ಕಸದ ಘಟಕಗಳಿದೆ, ಕೇವಲ ಲಿಂಗಧೀರನಹಳ್ಳಿಯ ಕಸದ ಘಟಕ ಅಲ್ಲ, ಯಶವಂತಪುರ ಕ್ಷೇತ್ರದಲ್ಲಿರ್ತಕ್ಕಂಥ ಕಸದ ಘಟಕಗಳತ್ತ ಫಣೀಂದ್ರವರು ಗಮನವನ್ನು ಸೆಳಿಬೇಕು ಅನ್ನುವಂಥ ಮನವಿಯನ್ನು ಹಲವರು ಮಾಡಿದ್ದಾರೆ. ಅದೇ ರೀತಿ ಆ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಮಹೇಶ್ವರರು ಮಾತನ್ನು ಹೇಳ್ತಾ ಇದ್ರು, ಸರ್ ಇಲ್ಲಿ ಘಟಕದ ಹತ್ರ ಬರೋದಕ್ಕೆ ನಮಗೆ ಭಯ ಆಗತ್ತೆ, ಜನ ಭಯ ಬೀಳ್ತಾ ಇದ್ದಾರೆ, ಅಲ್ಲಿ ಬಂದರೆ ಎಫ್ ಐ ಆರ್ ಹಾಕ್ತಾರೆ ಅಂತಕ್ಕಂಥ ಭಯ ಇದೆ, ಈ ಆಫೀಸರ್ಸ್ಗಳು ಹಾಗೆ ಮಾಡ್ತಾ ಇದ್ದಾರೆ, ಫೋನ್ ರಿಸೀವ್ ಮಾಡೋದಿಲ್ಲ, ಟ್ರೀಟ್ಮೆಂಟ್ ಪ್ಲ್ಯಾಂಟ್ ಹಾಕಿಲ್ಲ, ದಯವಿಟ್ಟು ಇದರ ಹತ್ರ ಗಮನವನ್ನು ಸೆಳಿಬೇಕು ಅನ್ನುವಂಥ ಮನವಿಯನ್ನು ಕೂಡ ಮಹೇಶ್ ಅವರು ಮಾಡಿದರು. ಸಾಕಷ್ಟು ಸ್ಥಳೀಯ ನಿವಾಸಿಗಳು ಸೇರಿದ್ರು. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಉಪಲೋಕಾಯುಕ್ತರಾಗಿರ್ತಕ್ಕಂಥ ನ್ಯಾಯಮೂರ್ತಿ ಫಣೀಂದ್ರರವರು ಭೇಟಿಯನ್ನು ಕೊಟ್ಟು ವಸ್ತುಸ್ಥಿತಿಯನ್ನು ಅರ್ಥ ಮಾಡಿಕೊಂಡ್ರು. ಅವ್ರಿಗೂ ಅಲ್ಲಿ ಇರೋಕ್ಕಾಗ್ತಾ ಇರಲಿಲ್ಲ, ಕೆಲ ಗಂಟೆಗಳ ಕಾಲವೇ ಇರಲಿಕ್ಕಾಗಲಿಲ್ಲ. ಅವ್ರು ಒಂದೇ ಮಾತು ಹೇಳಿದ್ರು, ನಾವೇ ಈ ಪಕ್ಕದೊಳಗೆ ಮನೆಯನ್ನು ಕಟ್ಟಿಕೊಂಡು ವಾಸವನ್ನು ಮಾಡ್ತಾ ಇದ್ದರೆ ಏನಾಗಬಹುದು ಅಂತ ನೀವು ಯೋಚನೆ ಮಾಡಿದ್ದೀರಾ? ಇದ್ರಿ ಇದು ನಿಜವಾದ ಅಧಿಕಾರದ ಮಾತು. ಅಧಿಕಾರ ಇದೆ ಅಂತ ನಾನು ಇಲ್ಲಿ ವಾಸವಾಗಿಲ್ಲ, ನಾನು ಎಲ್ಲೋ ಇದ್ದೀನಿ ಅನ್ನುವಂಥ ಮಾತಾಡಲಿಲ್ಲ ಅವರು. ನಾವಿರ್ತಿದ್ವಾ ಇಲ್ಲಿ ಅನ್ನುವಂಥ ಯೋಚನೆ ಮಾಡಿ ಅಂತ ಅಧಿಕಾರಿಗಳ ತರಾಟೆಗೆ ತೆಗೆದುಕೊಂಡ್ರು. ಬಹುಶಃ ಎಲ್ಲೋ ಒಂದು ಕಡೆಗೆ ಆರನೇ ಹಂತದ ನಿವಾಸಿಗಳು ಇವತ್ತು ಸ್ವಲ್ಪನಾದರೂ ಆಶಾಜೀವಿಗಳಾಗಿದ್ದಾರೆ ಅಂತ ಭಾವಿಸ್ಬೋದು. ಯಾಕೆ ಅಂತಂದರೆ ಉಪಲೋಕಾಯುಕ್ತದವರು ಬಂದಿದ್ದಾರೆ ಅಂತ ಹೇಳಿದಾಗ ಏನಾರು ಸರಿ ಹೋಗ್ಬೋದೇನೋ ಅಂತ ಶಾಸಕರಿಂದ, ಸಚಿವರಿಂದ, ಉಪಮುಖ್ಯಮಂತ್ರಿಗಳಿಂದ ಯಾರಿಂದಲೂ ಈ ಕೆಲಸ ಕಾರ್ಯಗಳು ಆಗಲಿಲ್ಲ. ಕಸದ ಘಟಕವನ್ನೇ ಇಟ್ಟುಕೊಂಡು ಒಂದಷ್ಟು ಮತಗಳನ್ನು ಪಡೆದುಕೊಂಡ್ರು, ಮತಗಳು ಬದಲಾವಣೆ ಆಯಿತು, ಮತಗಳು ವಿಭಜನೆ ಆಯಿತು ಅನ್ನೋದನ್ನು ಬಿಟ್ಟರೆ ಅಲ್ಲಿ ನಿವಾಸಿಗಳಿಗೆ ಶಾಶ್ವತ ಪರಿಹಾರ ದೊರಕಿಲ್ಲ. ನ್ಯಾಯಮೂರ್ತಿ ಫಣೀಂದ್ರರನ್ನು ದೊರಕಬಹುದು ಅನ್ನುವಂಥ ಆಶಾಜೀವಿಗಳಾಗಿದ್ದಾರೆ, ಆಶಾಭಾವವನ್ನು ಹೊಂದಿದ್ದಾರೆ. ಬಹುಶಃ ಕಾದು ನೋಡೋಣ, ನಲವತ್ತ ಐದು ದಿವಸದ ನಂತರ ಏನಾಗುತ್ತೆ ಅನ್ನುವಂಥ ವರದಿಯನ್ನು ಮತ್ತೆ ಕೊಡ್ತಾನೆ. ಲಿಂಗಧೀರನಹಳ್ಳಿಯ ಘಟಕಕ್ಕೆ ಭೇಟಿ ನೀಡಿದಂಥ ಉಪಲೋಕಾಯುಕ್ತ ಫಣೀಂದ್ರರವರನ್ನ ನೊಣಗಳು ಸ್ವಾಗತಿಸಿರಬಹುದು. ನಲವತ್ತೈದು ದಿವಸದ ನಂತರ ಬಂದಾಗ ಅಲ್ಲಿ ಒಂದು ನೊಣ, ಒಂದು ಸೊಳ್ಳೆ ಇರೋದಿಲ್ವಾ, ಕಾದು ನೋಡೋಣ ಅಂತ ಹೇಳ್ತಾ ಮತ್ತೆ ವಿಶೇಷ ವರದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.